ಖಾರ ಬ್ಯಾಳೆ ಬೇಕನ? ಬೇಡ. ಮತ್ತೇನ್ ಬೇಕ? ದಾಲ್ ಫ್ರೈ. ಹ್ಮ್ ತಿಳಿದ ಹಂಗ ಮಾತಾಡ್ಬೇಕ ಅಂದ್ರೆ ಭಾರಿ ತಿಳಿದ ಹಂಗ ಮಾತಾಡ್ಕೊಂಡು ಅದ್ರಾಗ ಏನೈತೆ ಅಂತದ ಅಲ್ಲ. Calligraphy class ten thousand rupees per week. Yes, ಅದ ಹಡ್ಗ ಮಾಡಿ ಸಾಕು ಕಲಿಸ್ತೀನಿ. ಹಡ್ಗ ಮಾಡಿ ಕಲ್ಸಲ್ಲಿ ಹತ್ತು ಸಾವಿರ ತಗೊಂತ ನೋಡವ ಅಂತ. ಮತ್ತೆ ಕ್ಯಾಲಿ ಅಂದ್ರೆ ಪೇಪರ್, ಗ್ರಾಫಿ ಅಂದ್ರೆ ಫೋಲ್ಡಿಂಗ್, ಜಪಾನ್ ಭಾಷೆ ಅದ. ಕ್ಯಾಲಿಗ್ರಫಿ ಕ್ಲಾಸ್ ಬೋರ್ಡ್ ಹಾಕಿ ಹತ್ತು ಸಾವಿರ ಕೊಡ್ತದೆ. ಯಾವಾಗ್ಲೂ ಹೆಂಗದ, ಬಹಳ ಸುಲಭ ಹೋಗ್ತಿರದ ಕಿಮ್ಮತ್ ಅಂತ. ಅಂದ್ರೆ ಇದನ್ನ ನಾ free hand drawing. This is stigma, ovary, stamen, petals, calyx and stalk. Four marks ಮುಗೀತ. ಎಷ್ಟು ಸಿಂಪಲ್ ಅದಲ್ಲ ಸರ್. ಇವೆಲ್ಲ ಬರ್ತಾವಲ್ಲ ಸರ, ಬ್ರೈನ್ ಹೆಂಗ್ ತೆಗಿಬೇಕಾದ ದೊಡ್ಡ ಸಮಸ್ಯೆ. ಈ ಸಲ ಬೀಳಬಾರ್ದು ಯಪ್ಪ ಅಲ್ಲ. ನೀವು ಬಹಳ ಹುಷಾರಿರ್ತಾರೆ. ಹೋದ ಸಲ ಬಿದ್ದದ, ಈ ಸಲ ಬೀಳಂಗಿಲ್ಲ. ಅಭ್ಯಾಸ ನೀವು ಹಿಂಗ ಮಾಡ್ತಾರೆ. ಹೋದ ಸಲ ಬಿದ್ದದ, ಈ ಸಲ ಬೀಳಂಗಿಲ್ಲ. ಅಂದ್ರೆ ಹೋದ ಸಲ ಹಾವು ಬಂದದ, ಈ ಸಲ ಬರಂಗಿಲ್ಲ. ಅಕಸ್ಮಾತ್ ಬಂತಂದ್ರ ಅದು ಬರಬಾರ್ದಾಗಿತ್ತು, ಔಟ್ ಆಫ್ ಸಿಲೆಬಸ್, ಧಿಕ್ಕಾರ ಅಂತೀರನ. ಹಂಗಾರೆ ಇಲ್ಲಿ ಬ್ರೈನ್ ಹೆಂಗ್ ಡ್ರಾ ಮಾಡ್ಬೇಕು? ಕನ್ನಡ ಒಂದ ಬ್ರೈನ್ ಡ್ರಾ ಮಾಡ್ಬೋದು. ನೀವಂತೀರಿ ಒಂದೇ ಇದ್ದಾಗ ಮಾಡಿವ್ರಿ ಸರ, ಏನ್ ದೊಡ್ಡದ ಅದ್ರಾಗ ಅಲ್ಲ. See this Kannada one. ಈ ರೀತಿ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಬಾಸ್ ಕನ್ನಡ ಒನ್ ಇದೆ. ನಾವು ಲೈನ್ ಬಹಳ ತಿನ್ನಾಗ ಹಾಕಿನಿ, ಯಾಕಂದ್ರೆ ಅದನ್ನ ರಬ್ ಮಾಡಬಾರ್ದು. ಇದು ಕನ್ನಡ ಒಂದು ಹೌದಲ್ಲ. ಬ್ರೈನ್ ಎಲ್ಲಿ ಬಂತ್ರಿ ಸರ್ ಅಂದ್ರ ಈ ಲೈನ್ಸ್ ಇಲ್ಲಿ ಕೂಡಿಸ್ಬಿಟ್ರೆ ಸೆರೆಬ್ರಮ್ is ready, ಮಹಾಮಸ್ತಿಷ್ಕ ಆಯ್ತು. So many canaliculi are there. ಆ ಕೆನೆಲಿಕುಲಿ ಹೆಂಗ ಬಂದ್ರ, ಸಿ ನೀವು ರಂಗೋಲಿ ಹಾಕಿದಾಗ ಲೈನ್ ಗುಂಟ ಹಿಂಗ ಫೋಲ್ಡಿಂಗ್ಸ್ ಮಾಡ್ಕೋತ ಬರ್ತಿರಲ್ಲ, ಹಿಂಗ್ ಫೋಲ್ಡಿಂಗ್ ಮಾಡಿಬಿಟ್ರಿ, ನಾವು the brain is ready. ಇದೆಲ್ಲನ ಮಡಿಕೆಗಳಿವೆಲ್ಲ.
ಮುಗೀತಲ್ಲ ಬ್ರೈನ್. Cerebrum is ready. ತುಂಬಾ ಸುಲಭ. ಸೆರೆಬೆಲಮ್ ಹೆಂಗ? ಇಂಗ್ಲಿಷ್ ಸಿ ಬರಿಬೇಕು. ಇಲ್ಲಿಂದ ಹಿಡಿದು ಹಿಂಗ್ ಸಿ ಬರೆದು ಬಿಟ್ರಿ ಅನುಮಸ್ತಿಷ್ಕ, ಸೆರೆಬ್ರಮ್ ಅಂಡ್ ಸೆರೆಬೆಲಮ್, ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಮುಗೀತು. Then this is the pons and this the medulla oblongata. ಇವು ಮೂರಕ್ಕೂ ಕೂಡಿ ಹೈಂಡ್ ಬ್ರೈನ್ ಅಂತಾರ. This is fore brain and middle portion of the brain is mid brain. Very simple. ಅಂದ್ರೆ ಆ ಕಡೆ ಮುಖ ಮಾಡಿದದ ಅಂದ್ರೆ ಏನು? ಇದು ಹಣಿ ಭಾಗ, ಮೂಗು, ಬಾಯಿ, and this is the structure of brain. Very simple. ಈಗ ಏನಂತೀರಿ ಗೊತ್ತಾನ? ಬ್ರೇನ ಬೀಳ್ಬೇಕು ಈ ಸಲ. ನಮಗ್ ಬರ್ತಿತ್ತಂದ್ರೆ ಬೀಳ್ಬೇಕ, ಬರ್ಲಿಲ್ಲ ಬೀಳ್ಬಾರ್ದು. ನೋಡಿ ಎಷ್ಟು ಸಿಂಪಲ್ ಅದಲ್ಲ. ಅಂದ್ರೆ ಬ್ರೈನ್ಗೆ ಇಷ್ಟು ಯಾಕೆ ಇಂಪಾರ್ಟೆನ್ಸ್ ಬಂತು? ನ್ಯೂರಾನ್ಸ್, ನಂಬರ್ ಆಫ್ ನ್ಯೂರಾನ್ಸ್. ನಿಮ್ಗೆ ಡಯಾಗ್ರಾಮ್ ಅದ ಅಲ್ಲ? ನ್ಯೂರಾನ್ ಹೆಂಗ್ ತೆಗಿಬೇಕಂದ್ರೆ ನಿಮ್ಗೆ ಡೌಟ್, ಉದ್ದಕ್ಕೆ ತೆಗಿಬೇಕಾ ಅಡ್ಡ ತೆಗಿಬೇಕಾ? ಹಂಗ್ಯಾಕ್ ಡೌಟ್? ಆ ಬುಕ್ನಾಗ ಹಿಂಗ ಅಡ್ಡ ಪ್ರಿಂಟ್ ಮಾಡ್ಯಾರ್ರಿ, ಈ ಬುಕ್ನಾಗ ಹಿಂಗ ಉದ್ದ ಪ್ರಿಂಟ್ ಮಾಡ್ಯಾರ. ನೀವು ಹೆಂಗ್ ತೆಗೆದ್ರು ನಡೀತದೆ. ಯಾಕಂದ್ರೆ ನಿಮ್ಮ ಮೆದುಳಿನೊಳಗ ನ್ಯೂರಾನ್ ಸಂಖ್ಯೆ ಎಷ್ಟಂದ್ರ ಒನ್ ಥೌಸಂಡ್ ಕ್ರೋರ್ಸ್, ಒಂದು ಸಾವಿರ ಕೋಟಿ ನರಕೋಶಗಳು ಪ್ರತಿಯೊಬ್ಬರ ಬ್ರೈನ್ಯಾಗ ಅವ. ಅವ ಐದು ಮಾರ್ಸರ ತಗೊಳ್ಳಿ, ಐವತ್ತರ ತಗೊಳ್ಳಿ, ನೂರರ ತಗೊಳ್ಳಿ. ನೋಡ್ರಿ, ಐದು ತಗೊಂಡವ ನಾವೇನಂತೀವಿ? ದಡ್ಡವ, ನಾಲಾಯಕ, ಫೇಲ್ ಅಲ್ಲ. ಏ ಹಂಗೆ ಈಕ್ವಲ್ ಅಂತೀರಿ ಸರ್ ನೀವು? ನಿಲ್ಲಿಸ್ರಿ, ಇಬ್ರಿಗೆ ಚಲೋ ಸೂಜಿ ತಗೋರಿ, ಇಬ್ರಿಗೂ ಕಾಲಿಗೆ ಹೆಬ್ಬಟ್ಟಿ ಕಚ್ಚಕ್ಕಂತ ಚುಚ್ಚ್ರಿ, ಐದು ಮಾರ್ಕ್ಸ್ ಬಿದ್ದವ ಅಂತಾರ. ಎಲ್ಲಿಯೂ ನನಗೆ ಚುಚ್ಚಿದ ಹಾಗಾಗುತ್ತದೆ ಅಂತ. ಐದು ಮಾರ್ಕ್ಸ್ ಬಿದ್ದವ ನೀವು ಓನ ಅಂತ ಅಂದ್ರ ಬ್ರೈನ್ is super. ನಮ್ಮ ಮೈಗಳ ತನದಿಂದ ಮಾಡಿಲ್ಲ, ಆ ದೃಷ್ಟಿಯಿಂದ ನಾವು ದಡ್ಡರಾಗಿ ಬಿಟ್ರೆ ದಡ್ರಂತ ಯಾರು ಇಲ್ಲ. ಇಲ್ಲಿ ನೋಡೋಣ, ಒನ್ ಥೌಸಂಡ್ ಕ್ರೋರ್ಸ್ ಅಂದ್ರೆ ನರಕೋಶ ಹೆಂಗ್ ತೆಗಿಬೇಕ? Very simple. ಬೇರೆ ಕಲರ್ ತಗೊಳ್ತೀನಿ, ಯಾಕಂದ್ರೆ ರೆಸ್ಟ್ ವ್ಯವಸ್ಥೆ ಮಾಡಕ್ really is appreciable. Neuron one two three four five ಮುಗೀತಲ್ಲ.
ನೀವೇನ್ ಮಾಡ್ತೀರಿ ಗೊತ್ತನ? ಹಿಡ್ದೆ ಬಲಗಡೆ ಮೊದ್ಲ ರಬ್ಬರ್, then nucleus ಇದೆ, ಸೈಟೋಪ್ಲಾಸಮ್, then dendrites. ಈ ಡೆಂಡ್ರಾಯ್ಡ್ಸ್ ಎಣಿಸ್ತೀರಿ ಬುಕ್ನಾಗ ಎಷ್ಟವ ಅಷ್ಟ ತೆಗಿತೀರಿ ನೀವು. ಐದಿದ್ರ ಐದು, ಎಂಟು, ಒಂದು, ಎರಡು, ಮೂರು, ನಾಲ್ಕು, ಹ್ಮ್, ಐದು, ಆ, ಆರು. ಹಂಗೇನು ಎಣಸ್ಬೇಡ್ರಿ, ಬ್ರಾಂಚಸ್ ಬೇಕಾದಷ್ಟು ಇರ್ಬೋದು. ಅರ್ಥ ಆಯ್ತನ್ರಿ? ಇಲ್ಲಿ ಕೂಡ see, these are the branches, dendrites. ಬಂದು ಸುದ್ದಿನ ಎಲ್ಲ ಕಡೆ ನೀವು ಇವು ಸ್ಪ್ರೆಡ್ ಮಾಡ್ತಾವ ಅಷ್ಟೇ, ವೆರಿ ಫಾಸ್ಟ್ ಡೆಂಡ್ರಾಯ್ಡ್ಸ್. ನಾ ಎಣಿಸಲಿಲ್ಲ, ಐದು, ಇಲ್ಲಿ ಎಂಟು, ಇಲ್ಲಿ ಮೂರು, ಹಿಂಗೆ. Then it ಇದು axon, axon covering with myelin sheath. ಹಿಂಗೆಲ್ಲ ಸೆಲ್ ಕವರ್ ಆಗಿರ್ತವೆ, ಎಕ್ಸಾನ್ ಶೀತ್. ಈ ಎಕ್ಸಾನ್ ಶೀತ್ ನೀವೇನ್ ಮಾಡ್ತೀರಿ? ಬುಕ್ನಾಗ ಎಷ್ಟು ಅಷ್ಟ ಎಣಿಸ್ತೀರಿ ನೀವು. ಇಷ್ಟೆಲ್ಲ ತೆಗಿತೀರಿ, ಎಣಿಸ್ತೀರಿ, one two three four five six seven eight twelve ಆಗ್ಬೇಕ. ಏನ್ ಮಾಡ್ಬೇಕ?